ನಮಸ್ತೆ. ಅಖಿಲ ಭಾರತೀಯ ಸಂತ ಸಮಿತಿ ಕರ್ನಾಟಕ ರಾಜ್ಯಾಧ್ಯಕ್ಷ ಮಹಾಮಂಡಲೇಶ್ವರ ಸ್ವಾಮಿ ಓಂ ಶ್ರೀ ವಿದ್ಯಾನಂದ ಸರಸ್ವತಿ. ಹಿಂದೂ ಸಂಘಟನೆಗಳು, ಎಷ್ಟೆಷ್ಟು ಹಿಂದೂ ಸಂಘಟನೆ ಉಂಟು ಅವೆಲ್ಲ ಒಟ್ಟಿಗೆ ಸೇರಿಕೊಂಡು I G ಪಿಗೆ ಒಂದು ಮೆಮೊರಾಂಡಮ್ ಸಬ್ಮಿಟ್ ಮಾಡಲಿಕ್ಕೆ ನಾವೆಲ್ಲ ಬಂದಿದ್ದೇವೆ. ವಿಷಯ ಏನಂದ್ರೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಿಂದೂಗಳನ್ನು ಟಾರ್ಗೆಟ್ ಮಾಡಿಕೊಂಡು ತುಂಬ ತೊಂದರೆಗಳು ಬರ್ತಾ ಇದ್ದೇವೆ. ಒಂದು ಹಿಂದೂಗಳ ಮನೆಗಳಿಗೆ, ವಿಶೇಷವಾಗಿ ರೂರಲ್ ಆದ ಧರ್ಮಸ್ಥಳ, ಪುತ್ತೂರು, ಕಡಬೆ ಈ ಪೊಲೀಸ್ ಸ್ಟೇಷನ್ಗಳಿಂದ ಪೊಲೀಸಿನವರು ಹೋಗಿ ತುಂಬ ತುಂಬ ಮನೆಯವರಿಗೆ ತೊಂದರೆ ಕೊಟ್ಟುಕೊಂಡು, ಇನ್ನಸೆಂಟ್ ಆದ ಯಾವ ಅಪರಾಧವನ್ನು ಮಾಡದೆ ನಿತ್ಯವನ್ನು ಕೂಲಿ ವೇಲೆಯನ್ನು ಮಾಡಿಕೊಂಡು ಜೀವನವನ್ನು ಮುಂದೆ ತಕೊಂಡು ಹೋಗುವ ಅವರ ಮನೆಗೆ ಒಂದು ಭಯೋತ್ಪಾದಕವನ್ನು ಮಾಡ್ತಾ ಇದ್ದಾರೆ. ಈ ರೀತಿಯಲ್ಲಿ ಹಿಂದೂಗಳನ್ನು ಟಾರ್ಗೆಟ್ ಮಾಡಿ ಹಿಂದೂಗಳನ್ನು ಹೆದರಿಸಿಕೊಂಡು ನಿಲ್ಲಿಸುವ ಒಂದು ಕ್ರಮವನ್ನು ಯಾರಿಗೋ ಬೇಕಾಗಿ ಕೆಲ ಪೊಲೀಸ್ ಉದ್ಯೋಗಸ್ಥರನ್ನು ಮಾಡ್ತಾ ಇದ್ದೇವೆ. ಇದು ಖಂಡಿತವಾಗಿ ನಿಲ್ಲಬೇಕು. ಇಲ್ಲಿ ಒಂದು ಲಾ ಆರ್ಡರ್ ಆಗಬೇಕು. ನಮ್ಮ ಯ- ಹಿಂದೂಗಳಿಗೆ ಶಾಂತವಾದ ರೀತಿಯಲ್ಲಿ, ಸಮಾಧಾನವಾದ ರೀತಿಯಲ್ಲಿ, ಎಲ್ಲ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಮುಂದೆ ತಗೊಂಡು ಹೋಗ್ಲಿಕ್ಕೆ ಆಗಬೇಕು. ಯಾವ ರೀತಿಯಲ್ಲಿ ಒಂದು ಭಯವನ್ನಿಲ್ಲದೆ ಮುಂದೆ ಹೋಗ್ಲಿಕ್ಕೆ ಆಗಬೇಕು. ಸುಹಾಸ್ ಶೆಟ್ಟಿ ಕೊಲೆಯಾಗಿದೆ, ಅಬ್ದುಲ್ ರೆಹಮಾನ ಕೊಲೆಯಾಗಿದೆ. ಈ ಎರಡು ಕೊಲೆಯನ್ನು ಖಂಡನೀಯ. ಅದು ಯಾವ ಕಾರಣಕ್ಕೆ ಆಗಲೇಬಾರ್ದಿತ್ತು. ಅದಾದವರಿಗೆ ಬೇಕಾದ ಶಿಕ್ಷೆ ಕೊಡಬೇಕು. ಯಾವ ನಿರಪರಾಧಿಗಳ ಮೇಲೆ ಯಾವ ಎಫ್ ಐ ಆರ್ ಅನ್ನು ಹಾಕ್ಲಿಕ್ಕಿಲ್ಲ ಅಂತ ನಮ್ಮ ಹಿಂದೂ ಸಂಘಟನೆಗಳಿಗೆ ಅವರು ಇವತ್ತು ಪ್ರಾಮಿಸ್ ಕೊಟ್ಟಿದ್ದಾರೆ. ಅವರ ಮಾತಲ್ಲಿ ನಮಗೆ ನಂಬಿಕೆ ಇದೆ. ಅದು ನಾವು ನಂಬಿಕೊಂಡು ಮುಂದೆ ಹೋಗ್ತಾ ಇದ್ದೇವೆ.